ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ Vani Vilasa Sagara ಅಥವಾ ಮಾರಿಕಣಿವೆ ಡ್ಯಾಮಿನ ಬುಡದಲ್ಲಿರುವುದೇ ಕಣಿವೆ ಮಾರಮ್ಮನ ದೇವಸ್ಥಾನ. ರಾಜ್ಯದ ಡ್ಯಾಮ್ಗಳಲ್ಲೇ ಅತ್ಯಂತ ಹಳೆಯದಾದ ಈ ಮಾರಿಕಣಿವೆ ಡ್ಯಾಮು ಅಷ್ಟೇ ಪ್ರಸಿದ್ಧವೂ ಪ್ರವಾಸಿ ತಾಣವೂ ಆಗಿದೆ. ಎರಡು ಗುಡ್ಡಗಳ ನಡುವೆ ಕಟ್ಟಲಾಗಿರುವ ಈ ಡ್ಯಾಮ್ಗೂ ಮುಂಚೆಯೇ ಈ ಮಾರಿಕಣಿವೆ ದೇವಸ್ಥಾನ ಇಲ್ಲಿತ್ತು. ಈ ಐತಿಹಾಸಿಕ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ 14 ಮತ್ತು 15ನೇ ಶತಮಾನದಲ್ಲಿ ನಿರ್ಮಿಸಲಾಗಿತ್ತು ಎಂದು ಹೇಳಲಾಗುತ್ತದೆ. ತದನಂತರ ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು 1898ರಲ್ಲಿ ಇಲ್ಲಿ ಡ್ಯಾಮ್ ನಿರ್ಮಿಸಲು ಪ್ರಾರಂಭಿಸಿ 1907ರ ಹೊತ್ತಿಗೆ ಇದನ್ನು ಲೋಕಾರ್ಪಣೆ ಮಾಡ್ತಾರೆ. ಈ ಜಲಾಶಯದ ಕಾವಲಿಗೆ ಅಥವಾ ರಕ್ಷಣೆಗೆ ನಿಂತಿರುವುದೇ ಈ ಶ್ರೀ ಕಣಿವೆ ಮಾರಮ್ಮ ದೇವತೆ ಎಂಬ ಪ್ರತೀತಿ ಇದೆ. ಸಾಮಾನ್ಯವಾಗಿ ನಮ್ಮ ನಾಡಿನ ಬಹುತೇಕ ದೇವರುಗಳು ಮುಂಭಾಗಕ್ಕೆ ಅಂದರೆ ಮುಖದ ಭಾಗಕ್ಕೆ ಪೂಜೆಯನ್ನು ಮಾಡಿಸ್ಕೊಳ್ತವೆ. ಆದರೆ ಇಲ್ಲಿ ಕಣಿವೆ ಮಾರಮ್ಮ ತನ್ನ ಹಿಂಭಾಗಕ್ಕೆ ಅಂದರೆ ಬೆನ್ನಿನ ಭಾಗಕ್ಕೆ ಪೂಜೆಯನ್ನು ಮಾಡಿಸ್ಕೊಳ್ತಾಳೆ.
ಅದು ಹೆಂಗೆ ಓಡಾಕ್ತೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಕಾಲು ಆ ಕಡೆ ಏರಿ ಈ ಕಡೆ ಒದ್ಕೊಂಡು ಬೆನ್ನು ಮಖಕ್ಕೆ ಪೂಜೆ ಮಾಡಿಸ್ಕೊಂತಾರೆ ಈಗ. ಅದು ಹೆಂಗೆ ಓಡಾಕ್ತೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಕಾಲು ಆ ಕಡೆ ಏರಿ ಈ ಕಡೆ ಒದ್ಕೊಂಡು ಬೆನ್ನು ಮಖಕ್ಕೆ ಪೂಜೆ ಮಾಡಿಸ್ಕೊಂತಾರೆ ಈಗ.
ಹೌದು, ಈ ಕಣಿವೆ ಮಾರಮ್ಮ ದೇವತೆ ಬೆನ್ನಿಗೆ ಪೂಜೆ ಮಾಡಿಸ್ಕೊಳ್ಳುತ್ತೆ. ಯಾಕಪ್ಪ ಅಂದರೆ ಅದಕ್ಕೊಂದು ಐತಿಹ್ಯ ಇದೆ, ಅದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಈ ವಿಡಿಯೋಗೆ ನೀವೊಂದು ಲೈಕ್ ಮಾಡಿ ಆ ಕಣಿವೆ ಮಾರಮ್ಮನ ಕೃಪೆಗೆ ಪಾತ್ರರಾಗಿ. ಅಲ್ಲದೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಆಗಿದ್ದೇನಪ್ಪ ಅಂದರೆ, ಈ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಡ್ಯಾಮನ್ನು ಕಟ್ತಿರ್ಬೇಕಾದ್ರೆ ಬರ್ತಿದ್ದಂಥ ನೀರಿನ ರಭಸಕ್ಕೆ ಈ ಡ್ಯಾಮು ಪದೇ ಪದೇ ಒಡೆದು ಹೋಗ್ತಾ ಇತ್ತು. ಹೀಗಾಗಿ ಮಹಾರಾಜ ಚಾಮರಾಜ ಒಡೆಯವರ ಪತ್ನಿ ವಿಧವೆಯಾಗಿದ್ದಂತಹ ರಾಜಮಾತೆ ಕೆಂಪನಂಜಮ್ಮಣ್ಣಿ ತಮ್ಮ ಒಡವೆ ವಸ್ತ್ರಗಳನ್ನೆಲ್ಲ ಮಾರಾಟ ಮಾಡಿ ಈ ಡ್ಯಾಮನ್ನು ಕಟ್ಟಲಿಕ್ಕೆ ಹಣದ ಸಹಾಯವನ್ನು ಮಾಡಿದರು. ಹೀಗಾಗಿಯೇ ಈ ಡ್ಯಾಮ್ಗೆ Vani Vilasa Sagara ಅಂತ ಹೆಸರಿಡಲಾಗಿದೆ. ಇರಲಿ, ಡ್ಯಾಮ್ ಕಟ್ಟಬೇಕಾದ್ರೆ ಬರ್ತಿದ್ದಂತಹ ನೀರಿನ ರಭಸಕ್ಕೆ ಪದೇ ಪದೇ ಇದು ಒಡೆದೋಗ್ತಿತ್ತಲ್ಲ, ಆಗ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಜ್ಯೋತಿಷಿಗಳ ಮೊರೆ ಹೋಗ್ತಾರೆ. ಆಗ ಜ್ಯೋತಿಷಿಗಳು ಏನು ಹೇಳ್ತಾರಪ್ಪ ಅಂದರೆ, ನೋಡಿ, ಅಲ್ಲಿರುವಂತಹ ಕಣಿವೆ ಮಾರಮ್ಮನ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪಿಸಿ ಅದನ್ನು ಆ ಸೇತುವೆಗೆ ಅಂದರೆ ಆ ಡ್ಯಾಮ್ಗೆ ಒತ್ಕೊಂಡು ಕಾಲಲ್ಲಿ ಒತ್ಕೊಂಡು ಕೂತು ರಕ್ಷಣೆಗೆ ನಿಂತಿರುವ ಹಾಗೆ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ದೇವಾಲಯವನ್ನು ಕಟ್ಟಿಸಿ, ಆಗ ಇದು ಯಾವುದೇ ರೀತಿಯ ಅನಾಹುತ ಆಗದೆ ಡ್ಯಾಮು ಕಟ್ಟಲಿಕ್ಕೆ ಸಾಧ್ಯವಾಗ್ತದೆ, ಇದು ಶಾಶ್ವತವಾಗಿ ಉಳಿತದೆ ಅಂತ ಹೇಳಿ ಹೇಳ್ತಾರೆ. ಅದರಂತೆಯೇ ಮೈಸೂರಿನ ಮಹಾರಾಜರು ಈ ಕಣಿವೆ ಮಾರಮ್ಮನ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಆದ್ದರಿಂದ ಇಲ್ಲಿ ದೇವತೆಯ ಪಾದಕ್ಕೆ ತಾಗಿ ಈ ಅಣೆಕಟ್ಟೆ ನಿಂತಿದೆ. ಹೀಗಾಗಿ ಮಾರಿಕಾಂಬೆಯೇ ತನ್ನ ಪಾದದ ಮೂಲಕ ಆ ಅಣೆಕಟ್ಟೆಯನ್ನು ಹಿಡಿದು ನಿಂತಿದ್ದಾಳೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ.
ಶ್ರೀ ಕಣಿವೆ ಮಾರಮ್ಮ ತನ್ನ ಪಾದದ ಮೂಲಕ ಆ ಅಣೆಕಟ್ಟೆಯನ್ನು ಒತ್ಕೊಂಡು ಅದರ ರಕ್ಷಣೆಗೆ ಕಾವಲಿಗೆ ನಿಂತಿರೋದ್ರಿಂದ ಆ ತಾಯಿಯ ಬೆನ್ನಿಗೆ ಇಲ್ಲಿ ಅಲಂಕರಿಸಿ ಪೂಜೆಯನ್ನು ಮಾಡಲಾಗ್ತಿದೆ. ಇಲ್ಲಿ ಕಣಿವೆ ಮಾರಮ್ಮ ದೇವತೆಯ ಬೆನ್ನಿಗೆ ನಿತ್ಯವೂ ಪ್ರತಿನಿತ್ಯವೂ ಪೂಜೆ ಆಗ್ತದೆ. ಅದರಲ್ಲಿಯೂ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹಾಗೂ ರಾತ್ರಿ ವೇಳೆಯೂ ಪೂಜೆ ಆಗ್ತದೆ. ಅದರಲ್ಲಿಯೂ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ನಡೆಯುತ್ತೆ. ಹೆಚ್ಚಿನ ಭಕ್ತರು ಕೂಡ ಆಗಮಿಸ್ತಾರೆ. ಕೆಲ ಜನಪದ ಮೂಲಗಳ ಪ್ರಕಾರ ಈ ಶ್ರೀ ಕಣಿವೆ ಮಾರಮ್ಮನಿಗೆ ಮಧುಗಿರಿ ತಾಲೂಕಿನ ದೊಡ್ಡೇರಿ ಗ್ರಾಮವೇ ತವರೂರಾಗಿದೆ. ಅಲ್ಲಿಯ ಮಾದಿಗ ಸಮುದಾಯದ ಜನ ಪ್ರತಿ ವರ್ಷ ಜಾತ್ರೆ ನಡೆಯುವ ವೇಳೆ ಮೊದಲ ಮಡಲಕ್ಕಿಯನ್ನು ಈ ದೇವತೆಗೆ ತಂದು ಕೊಡ್ತಾರೆ. ಇದು ಇಂದಿಗೂ ಕೂಡ ರೂಢಿ ಅಥವಾ ಪದ್ಧತಿಯಾಗಿ ಮುಂದುವರ್ಕೊಂಡು ಬಂದಿದೆ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ತೆ.